ಆ ರಾಜಕುಮಾರ ಎದ್ದೇಳಲು ಇಡೀ ರಾಜಕುಟುಂಬವೇ ವರ್ಷಗಳ ಕಾಲ ಕಾದು ಕುಳಿತಿತ್ತು. ಮೌನವಾಗಿ ಮಲಗಿರುವ ನಮ್ಮ ಮಗು ಎದ್ದೇಳಬಹುದು ಎಂಬ ನಿರೀಕ್ಷೆ ಅವರಲ್ಲಿತ್ತು. ಇವತ್ತಲ್ಲ ನಾಳೆ ನಮ್ಮ ರಾಜಕುಮಾರ ಜೀವನಕ್ಕೆ ತಿರುಗಿ ಬರ್ತಾನೆ ಎಂಬ ಭರವಸೆಯಲ್ಲಿ ಅವರಿದ್ದರು. ಹಾಗೆ ಆ ಕುಟುಂಬ ಕಾದಿದ್ದು ಎಷ್ಟು ವರ್ಷ ಗೊತ್ತಾ? ಬರೋಬ್ಬರಿ 20 ವರ್ಷ. ಆ 20 ವರ್ಷಗಳ ಪ್ರಾರ್ಥನೆ ನಿರೀಕ್ಷೆಯನ್ನ ವಿಧಿಲೀಲೆ ಹುಸಿಯಾಗಿಸಿತು. ಆ ರಾಜಕುಮಾರನ ಪ್ರಾಣ ಪಕ್ಷಿ ಇಹಲೋಕಕ್ಕೆ ವಿದಾಯ ಹೇಳಿ ಹೊರಟೇ ಬಿಟ್ಟಿತು. ಆ ರಾಜಕುಮಾರನ ಹೆಸರು ಅಲ್ ವಲೀದ್ ಬಿನ್ ಖಾಲಿದ್ ಬಿನ್ ತಲಾಲ್. ಆತ ಜಗತ್ತಿನ ಅತ್ಯಂತ ಸಿರಿವಂತ ಕುಟುಂಬವಾದ ಸೌದಿ ಅರೇಬಿಯಾದ ಅಲ್ ಸೌದ್ ರಾಜಕುಟುಂಬದ ಕುಡಿ. ಸೌದಿಯ ಪ್ರಸಿದ್ಧ ರಾಜನಾಗಿದ್ದ ಕಿಂಗ್ ಅಬ್ದುಲ್ ಅಜೀಜ್ ಅವರ ಮೊಮ್ಮಗ ಆತ. 1990ರಲ್ಲಿ ಹುಟ್ಟಿದ ಅಲ್ ವಲೀದ್ ತನ್ನ 15ನೇ ವಯಸ್ಸಿನಲ್ಲಿ ಇಂಗ್ಲೆಂಡಿನ ಲಂಡನ್ನಲ್ಲಿರೋ ಸೈನಿಕ ಶಾಲೆಯಲ್ಲಿ ಕಲಿಯುವಾಗ ಕಾರು ಅಪಘಾತಕ್ಕೆ ಒಳಗಾಗಿದ್ದರು. ಆ ಘಟನೆ ನಡೆದದ್ದು 2005ರಲ್ಲಿ. ಅಪಘಾತಕ್ಕೆ ಒಳಗಾಗಿದ್ದ ವಲೀದ್ರ ತಲೆಗೆ ತೀವ್ರವಾಗಿ ಪೆಟ್ಟಾಗಿತ್ತು. ಇನ್ನು ಬದುಕಿ ಉಳಿಯೋದೇ ಇಲ್ಲ ಎಂದು ಅವತ್ತು ವೈದ್ಯರು ಕೈಬಿಟ್ಟಿದ್ದರೂ ಮಗನನ್ನ ಮರಣಕ್ಕೆ ಅಷ್ಟು ಸುಲಭದಲ್ಲಿ ಬಿಟ್ಟುಕೊಡಲು ಕಿಂಗ್ ಖಾಲಿದ್ ತಯಾರಿರಲಿಲ್ಲ. ಉಸಿರು ಒಂದು ಮಾತ್ರ ಬಾಕಿಯಾಗಿ ಕೋಮಾಕ್ಕೆ ಹೋದ ಆ 15 ವರ್ಷದ ಮಗುವನ್ನ ಸೌದ್ ಕುಟುಂಬ ನಿರಂತರ ಶುಶ್ರೂಷೆ ಕೊಟ್ಟು ಕಾಪಾಡುತ್ತಿತ್ತು. ಒಂದಲ್ಲ ಒಂದು ದಿನ ನಮ್ಮ ರಾಜಕುಮಾರ ಎದ್ದೇ ಏಳ್ತಾನೆ ಎಂಬ ಭರವಸೆಯೊಂದಿಗೆ ಕಣ್ಣಿಗೆ ಎಣ್ಣೆ ಹಾಕಿ ಮಗನನ್ನ ನೋಡಿಕೊಳ್ತಿತ್ತು. ಮಗ ಅಪಘಾತಕ್ಕೊಳಗಾದ ಅಂದಿನಿಂದ ಬರೋಬ್ಬರಿ 20 ವರ್ಷ ಆ ಕುಟುಂಬ ಕಳೆದದ್ದು ಅಗಾಧ ಪ್ರಾರ್ಥನೆ ಮತ್ತು ಕೈಬಿಡದ ನಿರೀಕ್ಷೆಯಿಂದ ಮಾತ್ರವಾಗಿತ್ತು. ಇನ್ಯಾವತ್ತೂ ನಿಮ್ಮ ಮಗ ಜೀವನಕ್ಕೆ ತಿರುಗಿ ಬರಲ್ಲ ಎಂದು ಜಗತ್ತಿನ ವಿವಿಧ ವಿದಗ್ಧರು ವಿಧಿ ಬರೆದರು. ಖಾಲಿದ್ ಮತ್ತು ರಿಮಾ ತಲಾಲ್ ದಂಪತಿ ತಮ್ಮ ಮಗ ವಲೀದ್ನ ಮರಳುವಿಕೆಯಾಗಿ ಕಾಯುತ್ತಲೇ ಇತ್ತು. 2019ರ ವೇಳೆಗೊಮ್ಮೆ ವಲೀದ್ ಸಣ್ಣಗೆ ಬೆರಳು ಮತ್ತು ತಲೆಯಾಡಿಸಿದ್ದು ಆ ಕುಟುಂಬಕ್ಕೆ ಇನ್ನಷ್ಟು ನಿರೀಕ್ಷೆಯನ್ನು ಹುಟ್ಟುಹಾಕಿತ್ತು. ಆದರೆ ಅದು ರಾಜಕುಮಾರನ ಕೊನೆಯ ಸನ್ನೆಯಾಗಿತ್ತು. 20 ವರ್ಷಗಳ ಕಾಲ ಕೋಮಾದಲ್ಲಿದ್ದ ರಾಜಕುಮಾರ ವಲೀದ್ ಅವರನ್ನ ಸೌದಿ ಅರೇಬಿಯಾ ಸ್ಲೀಪಿಂಗ್ ಪ್ರಿನ್ಸ್ ಎಂದೇ ಗುರುತಿಸುತ್ತಿತ್ತು. ಜಗತ್ತು ಅವರನ್ನ ಸ್ಲೀಪಿಂಗ್ ಪ್ರಿನ್ಸ್ ಅಥವಾ ಮಲಗುವ ರಾಜಕುಮಾರ ಎಂದೇ ವಿಶೇಷಿಸುತ್ತಿತ್ತು. ತನಗಾಗಿ ಸ್ವಂತ ಸಾಮಾಜಿಕ ಖಾತೆ ಇಲ್ಲದಿದ್ದರೂ, ರೀಲ್ಸ್ನ ಅಲ್ಗರಿದಮ್ ಫಾಲೋ ಮಾಡದಿದ್ದರೂ ಈ ರಾಜಕುಮಾರ ಜಾಗತಿಕ ಮಟ್ಟದಲ್ಲಿ ತುಂಬಾ ಜನಪ್ರಿಯರಾಗಿದ್ದರು. ಈ ರಾಜಕುಮಾರನ ಬಗ್ಗೆ ವಿಶ್ವವಿಡೀ ಚರ್ಚೆಯಾಗುತ್ತಿತ್ತು. ಇಂತಹ ನರಳುವಿಕೆಯಲ್ಲೂ ಮಗನನ್ನ ಯಾಕೆ ಉಳಿಸಿಕೊಳ್ಬೇಕು ಎಂದು ಜಗತ್ತು ಪ್ರಶ್ನಿಸುತ್ತಿದ್ದಾಗ ಮಗನ ಜೀವ ತಿರುಗಿ ಪಡೆಯಬೇಕಾದವನು ದೇವನು. ಒಂದು ವೇಳೆ ಅವನ ನಿಶ್ಚಯ ಅದಾಗಿದ್ದರೆ ಅವತ್ತೇ ಅವನು ತೀರಿ ಹೋಗುತ್ತಿದ್ದ. ಇನ್ನು ಮರಣ ಹೊಂದುವುದಾದರೂ ಅದು ದೇವನದೇ ನಿಶ್ಚಯ ಎಂದು ವಲೀದ್ ಕುಟುಂಬ ಉತ್ತರಿಸುತ್ತಿತ್ತು. ಆಗೊಮ್ಮೆ ಈಗೊಮ್ಮೆ ರಾಜಕುಮಾರನಿಗೆ ಎಚ್ಚರ ಬಂತು ಎಂಬ ಸುಳ್ಳು ಸುದ್ದಿಗಳು ಪ್ರಚಾರವಾಗುತ್ತಿತ್ತು. ಕಳೆದ ತಿಂಗಳು ಕೂಡ ರಾಜಕುಮಾರ ಪ್ರತಿಕ್ರಿಯಿಸತೊಡಗಿದರು ಎಂಬ ಸುದ್ದಿ ಬಂದಿತ್ತು. ಆದರೆ ಅದು ಸೌದಿ ಬಿಲಿಯನರ್ ಮತ್ತು motor sports man Yazid Mohammed Al Rasi ಅವರದ್ದಾಗಿತ್ತು. ಒಟ್ನಲ್ಲಿ ಮಲಗುತ್ತಲೇ ಬರೋಬ್ಬರಿ 20 ವರ್ಷ ಕಳೆದ ರಾಜಕುಮಾರ ಇದೀಗ ಮರಳಿ ಬಾರದ ಊರಿಗೆ ಪಯಣಿಸಿಬಿಟ್ಟಿದ್ದಾರೆ. ಸೌದ್ ಕುಟುಂಬದ ಪ್ರಿನ್ಸ್ ಇಹಲೋಕಕ್ಕೆ ಕಡೆಯ ಸಲಾಂ ಹೇಳಿ ಹೊರಟೋಗಿದ್ದಾರೆ.